ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ ತಾಲೂಕ್ ಆಗ್ಬೇಕು ಅಂತ ನಾನು ಬಹಳ ದಿವಸ ಹೋರಾಟ ಮಾಡ್ತಾ ಇದ್ದೀನಿ ನನ್ ವಿಡಿಯೋ ಬಿಟ್ಟಿರೋದು ಇವತ್ತಿನ ಬಿಟ್ಟಿದ್ದೀರ ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಪಾರ್ ವಿರುದ್ಧವಾಗಿ ಬಿಟ್ಟು ಆ ಚರ್ಚೆನೆ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಾ ನನಗೆ ಡಿ ಕೆ ಅವ್ರಿಗೆ ನಾನು ಫೋನ್ ಮಾಡಿದ್ದೆ

ಸರಿ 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 ಅಣ್ಣ ಸರಿ ಅಣ್ಣ ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ಮ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನು ಅಲ್ಲಿ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿದ್ದೀನಿ ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ ಏಕ್ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಣ್ಣ ಆಯ್ತಣ್ಣ ನನಗೆ ಡಿ ಕೆ ಡಿ ಕೆ ಅವ್ರಿಗೆ ನಾನು ಫೋನ್ ಮಾಡಿದ್ದೆ ಅವ್ರನ್ನ ಭೇಟಿ ಮಾಡಿದ್ದೆ ಅನ್ನೋದನ್ನ ಹೇಳಿದಂಗೆ ಕಾಣ್ತಾನೆ ದೇವರಾಜ ಕೂಡ ಅದನ್ನ ಫೋನ್ ಅಲ್ಲಿ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ ಅದು ಅದರಿಂದ ಅದೇ ಹಂಗೆ ಹೇಳ್ಬೇಕು ಅವೆಲ್ಲ ಅಂತ ಅಂದ್ರು ಅಲ್ಲ ಕಣ ಅಲ್ಲ ನಾನು ಅವತ್ತು ಫೋನ್ ಹೇಳಿದ ನಾನು ಆಲ್ರೆಡಿ ನಿಮ್ ವಿರುದ್ಧ ಮಾತಾಡಿದ್ದೀನಿ ಅಂತ ಅಂದೇನಾ ಇದು ರೈಟ್ ನ್ಯೂಸ್